ಮುಖಂಡರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕಿಚ್ಚ ಕ್ರಿಕೆಟರ್ಸ್ ಕ್ರಿಕೆಟ್ ವತಿಯಿಂದ ತುಂಬ ಹೃದಯದ ಸ್ವಾಗತ. ಶಿವಣ್ಣವರು, ಚಂಗಾವರದ ಶಿವಣ್ಣವರು,
ಯಾವಾಗನ ಹೇಳ, ಫಿಕ್ಸ್ ಮಾಡಮರ ನೀ ನೀನೇ.
ಯುವಕರ ಸ್ಫೂರ್ತಿ ನಮ್ಮ
ಎಲ್ಲರೂ ಚಪ್ಪಾಳೆ ಮುಖಾಂತರ ಅಣ್ಣವ್ರನ್ನ ಗೌರವಿಸ ಗೌರವಿಸ್ಬೇಕು. ಧನ್ಯವಾದಗಳು ಅಣ್ಣ, ಧನ್ಯವಾದಗಳು.
ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹೊಸೂರು ಗ್ರಾಮದಲ್ಲಿ ಕಿಚ್ಚ ಕ್ರಿಕೆಟರ್ಸ್ ಎಂಬ ಇವರ ಆಶ್ರಯದ ಕ್ರಿಕೆಟರ್ಸ್ ಅವರ ಆಶ್ರಯದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ತುಂಬಾ ಅದ್ಭುತವಾಗಿ ಈ ಊರಿನ ಯುವಕರು ಹಾಗೂ ಈ ತಾಲೂಕಿನ ಹಾಗೂ ಪಕ್ಕದ ತಾಲೂಕಿನಾದ್ಯಂತ ಎಲ್ಲ ಕ್ರೀಡಾಪಟುಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗೆಲ್ಲ ಶುಭ ಕೋರುತ್ತಾ, ಇಂದು ಈ ಗ್ರಾಮೀಣ ಕ್ರೀಡೆಗಳು ಇವತ್ತು ನಶಿಸಿ ಹೋಗುವ ಸಂದರ್ಭದಲ್ಲಿ ಈ ಕಿಚ್ಚ ಕ್ರಿಕೆಟರ್ಸ್ ರವರ ಒಂದು ಕಾರ್ಯ ಉತ್ತಮವಾದದ್ದು ಅಂತ ನಾನು ಭಾವಿಸ್ತೇನೆ. ಹಾಗೆ ಇಂತಹ ಕಾರ್ಯಕ್ರಮಗಳಿಗೆ ಯಥೇಚ್ಛವಾಗಿ ಏನೇ ನೀವು ಎಂತ ಕಾರ್ಯಕ್ರಮ ಮಾಡಿ, ಯಾವ ಊರಾದ್ರೂ ಆಗಿರ್ಬೋದು, ಹೊಸೂರೇ ಅಂತ ಏನಿಲ್ಲ, ಯಾವ ಊರಾದ್ರೂ ನೀವು ಕ್ರಿಕೆಟ್ ಆಡ್ಬೇಕು ಅಂದ್ರೆ ನನ್ನ ಸಹಕಾರ ಸದಾ ಇರುತ್ತೆ. ನಮ್ಗೆ ಸದಾ ನಿಮ್ಗೆ ಸಹಕಾರ ಮಾಡ್ತೀನಿ. ಯಾರನ್ನ ಆಗಿಲ್ಲ, ಯಾವ ಊರನ್ನ ಆಡಿ, ಅದ್ರಲ್ಲೇನಿಲ್ಲ. ಯಾಕೆಂದ್ರೆ ಈ ಕ್ರಿಕೆಟ್ ಅನ್ನೋದು ಒಂದು ಒಳ್ಳೆಯ ಕ್ರೀಡೆ. ಒಂದು ಎಷ್ಟೋ ಜನ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ದೇಶ ಮಟ್ಟಕ್ಕೆ ಹೋಗಿರೋರು ಈ ಗ್ರಾಮೀಣ ಪ್ರತಿಭೆಗಳೇ ಹೊರತು ಯಾರು ಸಿಟಿನವ್ರು ಹೆಚ್ಚಿಗೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಹಾಗಾಗಿ ಗ್ರಾಮೀಣ ಮಕ್ಕಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಯಾವುದೇ ತರದ ಕ್ರಿಕೆಟ್ ಇದ್ರೂ ನಾನು ಸಹಕಾರ ಮಾಡಲು ಸಿದ್ಧನಿದ್ದೇನೆ, ನಾನು ಬಳಸ್ಕೋಬೋದಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭ ಹಾರೈಸ್ತಾ ಮಾತು ಮುಗಿಸ್ತೀನಿ. Thank you.
ಪಿತ್ತ ಕಿಂತ ಪಿತ್ತ ಹಿಂದಕ್ಕೆ ಪಿತ್ತ.
ಪಂದ್ಯ ವೈಡ್ ಅಂತ ಮನು ಅಂಪೈರಿಂಗ್ ಮಾಡಿದ್ದಾರೆ. ವೈಡ್ ರನ್ ವೆಂಕಟೇಶ್ ಎಸಬೇಕು. ಮೂರು ಎಸೆತಗಳಲ್ಲಿ ಮೇಲ್ನಳ್ಳಿಗೆ ಎರಡು ಓಟಗಳ ಅವಶ್ಯಕತೆ ಇದೆ ಅಷ್ಟೇ. ಪಂದ್ಯವನ್ನ ಎಷ್ಟು ಬೇಗ ಟರ್ನ್ ಆಗೋಯ್ತು ಅಂದ್ರೆ ವೈಡ್ಗಳಲ್ಲಿ ಎಕ್ಸ್ಟ್ರಾ ಬೋನಸ್ ರನ್ಗಳಲ್ಲಿ ಹೊರಗಡೆ ಪಂದ್ಯವನ್ನು ಕೈ ಚೆಲ್ತಾ ಇದೆ. ಫೀಲ್ಡರ್ಸ್ ಗಳನ್ನ ಅಂಪೈರ್ ತರ್ಟಿ ಯಾರ್ಡ್ ಸರ್ಕಲ್ ಎಲ್ಲ ಹಾಕೊಂಡಿದ್ದಾರೆ. ಒಬ್ಬರೇ ಒಬ್ಬ ಫೀಲ್ಡರ್ ಔಟ್ ಆಫ್ ತರ್ಟಿ ಯಾರ್ಡ್ ಇದ್ದಾರೆ. ಎಸೆದಂತ ಎಸೆತ ಮತ್ತೊಮ್ಮೆ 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 ವೈಡ್. ಪಂದ್ಯ ಡ್ರಾ ಆಗೋಯ್ತು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.